ಸಿಗಂಗಿಲ್ಲ ನಮಗೆ ಇಸ್ವಿ ನೀವು ಹೇಳಿಲ್ಲ ಅಥವಾ ಒಬ್ರು ಯಾರು ಹೇಳಿನಾಗ ಅಲ್ರಿ, ಏನ್ ಹೇಳ್ತೀರಿ ನೀವು?
ಹಿಡಿದು ಬಂಡಾರ ಕೊಡ್ಬೇಕ್ರಿ. ಹಂಗಿದ್ರೆ ಬರ್ರಿ, ಬರ್ಬೇಡ ಅನ್ಬೇಕು ನೀವ. ಇಲ್ಲಿ ಬಂದ್ ಬಳಕ ನೇಮ್ ಹೇಳತ್ತೀರಿ ಅಲ್ರಿ?
ಸರ ಇಲ್ಲಿ ನೋಡ್ರಿ, ನಾವ್ ಏನ್ ಕೇಳ್ತೀವು, ನೀವು ತಪ್ಪು ಮಾಡಿದ್ರೆ ನಾವ್ ಪಾಯಿಂಟ್ ಕೊಡ್ತೇವೆ, ನಂಗೆ ಹೇಳಿರಿ, ಇಟ್ಟೆ ಹೇಳ್ರಿ.
ಅಲ್ರಿ ಹಿರಿಯರ, ಒಂದ ನಿಮಿಷ ಸರ, ಸರ ಒಂದ ನಿಮಿಷ ರೀ. ಜಗದಾಗ ಸರ ಸರ ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ ರೀ ಸರ್, ಗಪ್ರಿ ಒಂದ ನಿಮಿಷ, ಒಂದ ನಿಮಿಷ ಸರ, ಸರ ಸರ ಒಂದ್ ನಿಮಿಷ.
ಯಾವ್ದ್ರಿ?
ನಿರ್ಣಾಯಕರಿದ್ರಿ ಎರಡು, ನಿಮ್ಗೆಲ್ಲಾನು ಅಷ್ಟ ಐತಿ. ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಓ ಏ ಏ ಹನುಮಂತ, ಏ ಹನುಮಂತ ಒಂದ ನಿಮಿಷ ನೋಡ್ರಿ. ನಾವ್ ಒಂದ್ ನಿಮಿಷ ಕೇಳ್ರಿ. ಭಂಡಾರ ಕೊಡುವಾಗ ನಮ್ಮ ಇವ್ರ ಕುಶಾಪ್ನವ್ರು ಕೊಟ್ಟಾರ ಅಂತ ಇಟ್ಕೋರಿ. ಏನಾಗೈತಿ, ಭಂಡಾರ ಕೊಟ್ಟಾರ, 5 ಹಾಲು ಮತದಾಗ ಪ್ರಶ್ನಾಪ ಅಂತ ಹೇಳ್ಯಾರ, ಇಸ್ವಿ ಅಂತೂ ಹೇಳಿಲ್ಲ. ಒಂದ್ರೆ ಎರಡನೇದು, ಇಲ್ಲಿ ಫಸ್ಟಕ್ಕೆ ನೀವು ಕಮಿಟಿಯವ್ರ ನಿರ್ಣಯ ಕೊಟ್ರಿ, ಕೊಡುವಾಗ ಹಿಂಗ ಪಾಯಿಂಟ್ ಕೊಡ್ತಾನಂತ ನೀವೇನ್ ಅಂದಿಲ್ಲ ಸರ್. ಒಂದ್ರಿ ಅದ್ ಹೇಳ್ರಿ ಮುಂದಿಂದ, ಒಂದಿಲ್ಲ ಒಂದು ಸರ್. ಎರಡನೇದು, ನಿಮ್ಮ ನಿರ್ಣಯದಾಗ ನಾವು ಇಬ್ಬರು ತಪ್ಪಿದೆವು. ನೀವು ಹಾಕಿರ್ತಕ್ಕಂಥ ನಿರ್ಣಯದಾಗ ನೀವು ಬ್ಯಾಡ ಅಂದ್ರೂ ನಾವು ಇಬ್ರು ಮಾಡಿದ್ವಿ, ಅದಕ್ಕೆ ಏನು ಪನಿಷ್ಮೆಂಟ್ ಮಾಡ್ರಿ? ನಾವೇನ್ ತಪ್ಪು ಮಾಡಿದ್ವಿ ಅನ್ನೋದು ಹೇಳ್ರಿ ನೀವು ನಿರ್ಣಯಕರು. ಒಂದ್ ನಿಮಿಷ ತಡ್ರಿ, ಪಾಯಿಂಟ್ ಅಲ್ಲಿದ, ಪಾಯಿಂಟ್ ಅಲ್ಲಿದ.
ಅಂದಿಲ್ರಿ.
ನಿಮ್ಮ ನಿಯಮನ ನಾವು ತಪ್ಪು ಮಾಡಿದೀವಿ, ಇಬ್ರು ಮಾಡಿದೀವಿ. ನಿಮ್ಮದು ಏನು ಪನಿಷ್ಮೆಂಟ್ ಮಾಡ್ರಿ ಹೇಳ್ರಿ.
Hello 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 hello, ಗಪ್ರೆ ಗಪ್ರೆ ಒಂದ್ ಮಿನಿಟ್. ಇದ ಹೆಂಗಾಯ್ತು ಗೊತ್ತನ್ರಿ, ಕಲಾವಂತರ ನಮ್ಮ ಊರಿಗೆ ಬಂದಾರ ತಿಳ್ಕಸಿಂದ ನಾವು ಕೆಲವೊಂದು ನಿಯಮಗಳನ್ನ ಹೇಳಿದ್ವು. ಆ ನಿಯಮಗಳು ಹೇಳಕ್ಕಾಗ್ಲಿ ಇವ್ರು ಏನಂದ್ರು, ಇಲ್ರಿ ಆ ಕೆಲವೊಂದು ನಿಯಮಗಳು ನಡ್ಯಾಕಾಗುಲ್ಲ ಅಂದ್ರ ನಾವ್ ಇವ್ರಿಗೆ ಮಾರ್ಗ ಹಾಡೋದು ಬಿಡ್ರಿ ಅಂದ್ವು. ಬಾಳೋತನ ದಿಮ್ಮ ಬಾರಿಸ್ಬೇಡ ಅಂದ್ವು. ಬಾಳೋತನ ಬಾರಿಸೋದು ಬಿಟ್ರಿ. ಎಲ್ಲಿ ಬಿಟ್ಟಿದ್ರಿ ನೀವು? ಎಲ್ಲಿ ಬಿಟ್ಟಿದ್ರಿ ನೀವು? ಎಷ್ಟು ಮಂದಿ ಎಲ್ಲ ಕೇಳ್ರಿ. ಹಾ, ಬಾಳೋತನ ಗಪ್ರೆ ಗಪ್ರೆ, ಬಾಳೋತನ ದಿಮ್ಮ ಬಾರಿಸಿರಿ, ಮಾರ್ಗ ಹಾಡೋದು ಬಿಡ್ರಿ ಅಂದ್ವು. ಮಾರ್ಗ ಹಾಡೋದು ಬಿಟ್ರಿ. ನಾವ್ ನೀವಲ್ಲ ಮತ್ತಾರ ನೀವ ನಾನು ನೀವೊಂದು ಪಾಳೆ ನೀವೊಂದು ಪಾಳೆ ಮಾರ್ಗ ಹಾಡ್ಲದಕ್ಕಪ್ಪ, ಅದು ಮಾರ್ಗ ಹಾಡುದ್ರಿ.
ಯಾರು ತಪ್ಪು ಮಾಡ್ರಿ ಮೊದಲ? ಇಲ್ಲ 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 ಇಲ್ಲ, ನೀವು ನೋಡ್ರಿ ಫಸ್ಟ್ ನಾವು ಹಾಡ್ ಗಪ್ರಿ ಸರ್ ಸರ ಸರ ಫಸ್ಟ್ ನಾ ಏನ್ ಹೇಳಿ, ಒಂದ ನಿಮಿಷ ರೀ.
ಹಾ ಹೇಳ್ರಿ.
ಫಸ್ಟ್ ನಾ ಏನ್ ಹೇಳ್ರಿ, ಮಾರ್ಗಿಲ್ದ ನಮ್ಮ ಮಳೆಗಿರ ಮಾರ್ಗದಾಗ ನಮ್ಗೆ ಹಾಡ್ಲಾಕ್ ಬರಂಗಿಲ್ಲ, ನಾವು ಹಾಡ್ತೀವಿ ಹೋಗಿ ಕೇಳ್ರಿ ಒಂದ್ ನಿಮಿಷ.
ಅದನ್ನ ಭಂಡಾರ ಹಿಡ್ದ ಕಮಿಟಿ ಮೇಲೆ ಮಾತಾಡ್ರಿ ಅದನ್ನು.
ಅವರು ನಮ್ಗೆ ಮಾರ್ಗ ಹಾಡ್ಬೇಡ ಅಂತ ಹೇಳಿಲ್ರಿ, ಅವರು ಹೇಳಿಲ್ಲ, ಅವರು ಹೇಳಿಲ್ರಿ ಅದನ್ನ, ಅವರು ಹೇಳಿಲ್ರಿ.
ಹಾ ಅದಕ್ಕ ಭಂಡಾರ ಹಿಡ್ದಂಗ ಮಾತಾಡ್ರೇನ?
ಒಂದ್ ಹೇಳ್ತಾರ, ಒಂದ್ ಗಪ್ರಿ, ನೀವು ಅದನ್ನ ಹೇಳ್ರಿ. ಇಲ್ಲ ಗಪ್ಪೇ ಗಪ್, ಏ ಒಂದ್ ನಿಮಿಷ ತಡೆಯೋ ಮಾರ್ಕ ಹುಣ್ಣೆ ಇರ್ಲಿ. ನಾ ಏನ್ ಹೇಳತ್ತೀನಿ ಸರ, ನೀವು ಕರೆಕ್ಟ್ ಆಗಿ ಇಲ್ಲಿ ಬ್ಯಾಡ ಅಂದ್ರಿಲ್ಲ, ಏನ ಗಪ್ರಿ ಈ ಕಡೆ ಮಾತಾಡ್ರಿ ನೀವು. ನೀವು ಬ್ಯಾಡ ಅಂದ್ರೆ ಫಸ್ಟ್ ಏನಂದು ನಾವು ಹಾಡ್ ನಮ್ಗೆ ಮಾರ್ಗ ಇಲ್ದ. ಒಂದ್ ನಿಮಿಷ ತಡ್ರಿ, ಒಂದ ನಿಮಿಷ, ಒಂದ್ ನಿಮಿಷ ನಮ್ದಟ್ಟು ಹೇಳ್ತೀವ, ನೀವೇನ್ ನಿರ್ಣಯ ಕೊಡ್ತೀರಿ ಅದ ಕೊಡ್ರಿ.
ಹಾ ನೋಡ್ರಿ, ಏನ್ ಇಲ್ಲಿ ನೋಡ್ರಿ, ಇದೇನ್ ಏನ್ ನಿಯಮ ಇಲ್ಲ ಏನ್ ಇವ್ರು ಹೇಳೋದು ಕೇಳಲ್ಲ, ಇವ್ರು ಹೇಳೋದು ಕೇಳಂಗಿಲ್ಲ.
ಸರ, ಸರ. ಒಂದೇ ನಿಮಿಷ ರೀ.
ಇವರು 2000 ಇಸ್ವಿ ಒಳಗೆ ಇವ್ರು ಸವಾಲು ಮಾಡಿಲ್ಲ.
ಸರ ಸರ, ಒಂದ್ ನಿಮಿಷ ರೀ.
ಅವರು ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡಿದ್ರೆ ಅವರು ಒಂದು ಪ್ರಕಾಶಕರ ಲೇಖಕರ ನುಡಿ ಒಳಗೆ ಅವ್ರು ಒಂದು ಸವಾಲು ಮಾಡ್ಯಾರ.
ನಂದಿನ ಮುಗಿದಿಲ್ರಿ ಸರ. ಸರ, ನಾನ್ ಕೇಳುದು ಸರ.
ಅವ್ರದೊಂದು ಸವಾಲ್ ತಪ್ಪು ಮಾಡ್ಯಾವ ನಾವು.
ಸರ, ಒಂದ್ ನಿಮಿಷ ರೀ.
ಅವ್ರ ಮಾತು ಕೇಳಿಲ್ಲ, ನಿಮ್ ಮಾತು ಕೇಳಿಲ್ಲ.
ನೀವು ಕ್ವಶನ ಹಿಂದಿನ ಮಾಡಕಿರ ಸರ, ತಪ್ಪಾಗಿಪ್ಪ ಸರ.
ಅವ್ರು ಒಂದು ಸವಾಲ್ ತಪ್ಪು ಮಾಡ್ಯಾವ, ಇವ್ರು ಐದು ಸವಾಲ್ ತಪ್ಪು ಮಾಡ್ಯಾವ. ಅವ್ರ 5 ಪಾಯಿಂಟ್, ಇವ್ರದ್ದು 1 ಪಾಯಿಂಟ್, 4 ಪಾಯಿಂಟ್ ದಿಂದ ಅವ್ರು ಜಯಶಾಲಿ ಆಗ್ಯಾರ. ಕಮಿಟಿ ಅವ್ರ ಹುಡ್ಕೊಂಡ್ ಅವ್ರನ್ನ ಏನ್ ಬಹುಮಾನ ಕೊಡ್ತಾರೆ ಕೊಟ್ಟು ಬಿಡ್ರಿ.
ನೋಡ್ರಿ, ಇದು ಮೋಸ ಮಾಡಿ ಮಾಡೋದು ಬೇಡ ಸರ, ಮೋಸ ಆಕೈ ಸರ. ಯಾಕೆ ತಪ್ಪು ಮಾಡ್ರಿ ನೀವು ಹೇಳ್ತೇನ್ರಿ. ನೀವ್ ಯಾಕೆ ತಪ್ಪು ಮಾಡ್ರಿ ಅನ್ನೋದು ಹೇಳ್ತೇನ. ಒಂದ್ ನಿಮಿಷ ತಡ್ರಿ, ಒಳ್ಳೆ ಗಪ್ರಿ. ನಿಮ್ಮ ನಿಯಮ ಪ್ರಕಾರ, ಏ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಕೇಳ್ರಿ ಸರ. ನಿಮ್ಮ ನಿಯಮ ಪ್ರಕಾರ ಸರ, ಇರಿ. ಸರ, ಓ ಸರ, ಓ ಸರ, ನಿಮ್ಮ ನಿಯಮ ಸರ್ ಗಪ್ರಿ ಒಂದ್ ನಿಮಿಷ. ಹಿರಿಯರ ಹಿರಿಯರ ಒಂದ್ ನಿಮಿಷ ತಡ್ರಿ. ನಮ್ಗೇನ ಬಹುಮಾನ ಕೊಡ್ಬೇಡ್ರಿ, ನಾವ್ ಇದ್ರ ಮೇಲೆ ಇಲ್ಲ. ಒಂದ್ ಮಾತು ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ನಮ್ದು ಒಂದ್ ಮಾತು ಕೇಳ್ರಿ.